ನಮಸ್ಕಾರ ಸ್ನೇಹಿತರೆ, ದೇಶದ ಬಿಗ್ಗೆಸ್ಟ್ ಪೊಲಿಟಿಕಲ್ ಪವರ್ ಸೆಂಟರ್ UPಯಲ್ಲಿ ಏನು ನಡೀತಾ ಇದೆ? ಪಾರ್ಲಿಮೆಂಟ್ ಚುನಾವಣೆ ನಡೀತಾ ಇದೆ, ಕರೆಕ್ಟ್. ಅದರಲ್ಲಿ ಏನು ನಡೀತಾ ಇದೆ? ಯಾವುದು ಅದು ಆ ಮಾಯಾದಾಳ ಮಾಯಾ? ಲೋಕಸಭಾ ಚುನಾವಣೆಯ ಮಧ್ಯಭಾಗಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ದಕ್ಷಿಣದಲ್ಲಿ ಆಲ್ಮೋಸ್ಟ್ ಚುನಾವಣಾ ಬರ ಮುಗಿದು ಹೋಗಿ ಕುತೂಹಲ ಅಷ್ಟೇ ಬಾಕಿ ಇರೋದು. ಆದರೆ ಉತ್ತರ ರಾಜ್ಯಗಳಲ್ಲಿ ಅಸಲಿ ಆಟ ಇವಾಗ ನಡೀತಾ ಇದೆ. ಅದರಲ್ಲೂ ಈ Uttar Pradesh ದ ಕದನ ಕಣ ಕ್ಷಣ ಕ್ಷಣಕ್ಕೂ ಕಾವೇರ್ತಾ ಇದೆ. ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳಾಗ್ತಾ ಇವೆ. SP ಮತ್ತು Congress ವಿರುದ್ಧ ಮಾಯಾಸ್ತ್ರ ಬಳಕೆ ಆಗ್ತಾ ಇದೆ. BJP ಕಿಲಕಿಲ ಕಿಲಕಿಲ ಅನ್ನೋಕೆ ಶುರು ಮಾಡಿದೆ. ಹಾಗಿದ್ರೆ ಏನು ನಡೀತಾ ಇದೆ UP ಪಾಲಿಟಿಕ್ಸ್ನಲ್ಲಿ? ಜಾತಿಯ ಅಸ್ತ್ರ ಹಿಡಿದು ಧುಮುಕ್ತಾ ಇದ್ದ ಕೂಟಕ್ಕೆ ಅಕ್ಕ Mayawati ಕೊಡ್ತಿರೋ ಒಳಪೆಟ್ಟು ಎಂತಹದ್ದು? Mayawati ಯ ಆನೆ ಸೊಂಡಿಲಿಟ್ಟು ಆಶೀರ್ವಾದ ಮಾಡಿರೋದು ಯಾರ ತಲೆ ಮೇಲೆ? ಕಾಲಿಟ್ಟು ಕ್ರಶ್ ಮಾಡ್ತಿರೋದು ಯಾರ ತಲೆ ಮೇಲೆ? UP ರಾಜಕೀಯದ ಮೇಲೆ, ಆ ಮೂಲಕ ರಾಷ್ಟ್ರ ರಾಜಕೀಯದ ಮೇಲೆ ಇದು ಎಂತಹ ಪರಿಣಾಮ ಬೀರುತ್ತೆ ಲಾಂಗ್ ಟರ್ಮ್ನಲ್ಲಿ? ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Uttar Pradesh ದ 80 ಕ್ಷೇತ್ರಗಳಿಗೆ ಒಟ್ಟು 7 ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ. UP politics ಗೊತ್ತಿರೋರಿಗೆ ಸದ್ಯಕ್ಕಲ್ಲಿ ಏನಾಗ್ತಿದೆ ಅನ್ನೋದರ ಚೂರು ಐಡಿಯಾ ಇರ್ಬೋದು. UPಯಲ್ಲಿ ಈಗ ಎರಡು ಬಲಿಷ್ಠ ಶಕ್ತಿಗಳ ನಡುವೆ ಕಾದಾಟ ನಡೀತಾ ಇದೆ. ಒಂದು ಕಡೆ ಆಡಳಿತಾರೂಢ BJP ಇದ್ರೆ, ಮತ್ತೊಂದು ಕಡೆ SP Congress ಮೈತ್ರಿ ಮಾಡಿಕೊಂಡು ಎಲೆಕ್ಷನ್ ನಡೆಸ್ತಾ ಇದ್ದಾರೆ. ಆದರೆ ಈ ಇಬ್ಬರ ಜಗಳಕ್ಕೆ ಸುಂಟರ ಗಾಳಿ ತರ ಎಂಟ್ರಿ ಕೊಟ್ಟಿರೋದು BSP ನಾಯಕಿ Mayawati. ಅವರು ಈ ಸಲ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. INDIA ಕೂಟಕ್ಕೂ ಸೇರಿಲ್ಲ, NDA ಜೊತೆಗೂ ಮೈತ್ರಿ ಮಾಡಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಗೆಲ್ತೀವಿ ಅಂತ ಎಲ್ಲ ಕಡೆ ಕ್ಯಾಂಡಿಡೇಟ್ಸ್ ಹಾಕಿದ್ರು. UPL ಕೂಡ 79 ಕ್ಷೇತ್ರಗಳಲ್ಲಿ BSP ಸ್ಪರ್ಧೆ ಮಾಡ್ತಿದೆ. ಆದರೆ ಈ 79 ಕ್ಷೇತ್ರಗಳ ಪೈಕಿ ಈಗ ಹಲವು ಕ್ಷೇತ್ರಗಳಲ್ಲಿ ಹಲವು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳು ನಡೀತಾ ಇದ್ದು, ಹತ್ತು ಹಲವಾರು ರೀತಿಯ ಚರ್ಚೆಗೆ ಕಾರಣ ಆಗ್ತಾ ಇದೆ. ಇದ್ದಕ್ಕಿದ್ದಂತೆ ಅಭ್ಯರ್ಥಿಗಳೇ ಚೇಂಜ್. UPಯಲ್ಲಿ ಆವಾಗಿನಿಂದ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಅಂತ ಹೇಳ್ತಿರೋದು ಇದೇ ವಿಚಾರವನ್ನ. UPಯಲ್ಲಿ ಜಿದ್ದಾಜಿದ್ದಿನ ಕಣ ಅಂತ ಗುರುತಿಸಿಕೊಂಡಿದ್ದ ಅನೇಕ ಕ್ಷೇತ್ರಗಳಲ್ಲಿ BSP ತನ್ನ ಅಭ್ಯರ್ಥಿಗಳನ್ನ ಚೇಂಜ್ ಮಾಡಿದೆ. ಅಲ್ಲಿ ಜಾನ್ಪುರ್ ಅಂತ ಒಂದು ಲೋಕಸಭಾ ಸೀಟ್ ಇದೆ. ಇದು ಇಂಟ್ರೆಸ್ಟಿಂಗ್ ನೋಡಿ ಸ್ಟೋರಿ. ಕಳೆದ 10-15 ವರ್ಷಗಳಿಂದ BSP ಮತ್ತು BJP ನಡುವೆ ಜಿದ್ದಾಜಿದ್ದಿನ ಕಣ, SPಗೆ ಅಷ್ಟು ನೆಲೆ ಇಲ್ಲ ಇಲ್ಲಿ. ಈ ಬಾರಿ ಧನಂಜಯ್ ಸಿಂಗ್ ಅನ್ನೋ ಮಾಜಿ ಮಾಫಿಯಾ ಡಾನ್ ಈ ಮುಂಚೆಯಲ್ಲಿ ಗೆದ್ದು ಬಂದಿದ್ರು. ಈ ಭಾಗದಲ್ಲಿ ಈತ ಪ್ರಭಾವಿ ಕೂಡ, ಸೂಪರ್ ಪ್ರಭಾವಿ. ಸೊ ಈತನಿಗೆ ಟಿಕೆಟ್ ಕೊಡಬೇಕು ಅಂತ ಡಿಸೈಡ್ ಆಗಿತ್ತು. ಆದರೆ ಕೇಸ್ ಇರೋ ಕಾರಣಕ್ಕೆ ನಿಲ್ಲಕ್ಕೆ ಆಗಲಿಲ್ಲ. ಅದರ ಬದಲು ಅವರ ಪತ್ನಿ ಶ್ರೀಕಲಾ ರೆಡ್ಡಿಗೆ ಟಿಕೆಟ್ ಕೊಡೋಕೆ BSP ಮುಂದಾಗಿತ್ತು. ಟಿಕೆಟ್ ಫೈನಲ್ ಅಂತ ಕೂಡ ಹೇಳಿಬಿಟ್ಟಿದ್ರು. ಆದರೆ ಅಚ್ಚರಿ ಅನ್ನೋ ಹಾಗೆ ಅವರಿಗೆ ಟಿಕೆಟ್ ಕಡೇ ಗಳಿಗೆಯಲ್ಲಿ ನಿರಾಕರಿಸಿ ಕಳೆದ ಸಲ ಯಾರಿಗೆ ಕೊಟ್ಟಿತ್ತೋ ಹಾಲಿ ಸಂಸದ ಶ್ಯಾಮ್ ಸಿಂಗ್ ಯಾದವ್ ಅವ್ರನ್ನೇ BSP ಈ ಸಲ ಫೀಲ್ಡ್ ಮಾಡಿದೆ. ಅರೆ, ಹಾಲಿ ಸಂಸದರಿಗೆ ಟಿಕೆಟ್ ಕೊಡೋದ್ರಲ್ಲಿ ಏನು ಆಶ್ಚರ್ಯ ಅಂತ ಇಲ್ಲಿ ಪ್ರಶ್ನೆ ಹೇಳ್ಬೋದು. ಆದರೆ ಅಲ್ಲಿನ ಸೀನ್ ಬೇರೆ ಇದೆ. ಜೊತೆಗೆ ಕಳೆದ ಸಲ SP ಒಟ್ಟಿಗೆ ಅಲಯನ್ಸ್ ಇತ್ತು, ಹಾಗಾಗಿ ಗೆಲುವು ಈಸಿ ಆಗಿತ್ತು. ಹೀಗಾಗಿ ಮಾಜಿ ಡಾನ್ ಪತ್ನಿಗೆ ಟಿಕೆಟ್ ಕೊಡಬೇಕು, ಆಕೆ ನಿಂತರೆ ಗೆಲ್ಲೋದು ಪಕ್ಕ ಅನ್ನೋ ವಾತಾವರಣ ಅಥವಾ ದೊಡ್ಡ ಫೈಟ್ ಕೊಡೋದು ಗ್ಯಾರಂಟಿ ಅನ್ನೋ ವಾತಾವರಣ ಇತ್ತು. ಆದರೆ Mayawati ಕಡೇ ಗಳಿಗೆಯಲ್ಲಿ, ಅವರು ಕ್ಯಾಂಪೇನ್ ಬೇರೆ ಶುರು ಮಾಡಿ ಆಗಿತ್ತು, ಶ್ರೀಕಲಾ ರೆಡ್ಡಿ ಮತ್ತು ಡಾನ್ ಕಡೆಯವರೆಲ್ಲ ಸೇರಿಕೊಂಡು ಕಡೇ ಗಳಿಗೆಯಲ್ಲಿ ಉಲ್ಟಾ ಹೊಡೆದು INDIA ಕೂಟದ ಯಾದವ ಅಭ್ಯರ್ಥಿ ವಿರುದ್ಧ ಯಾದವ ಕ್ಯಾಂಡಿಡೇಟ್ ಹಾಕ್ಬಿಟ್ಟಿದ್ದಾರೆ. ಯಾದವ ಕ್ಯಾಂಡಿಡೇಟ್. ಗಮನಿಸಬೇಕಾದ ಅಂಶ ಅಂದರೆ ಈ ಜಾನ್ಪುರ್ ಕ್ಷೇತ್ರದಲ್ಲಿ ಯಾದವ ಮತಗಳು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. 2.75 ಲಕ್ಷ ಓಟಿವೆ. ಎರಡನೇ ಸ್ಥಾನದಲ್ಲಿ SC ಸಮುದಾಯ ಇತ್ತು, ಅವರದ್ದು 2.25 ಲಕ್ಷ, ಮುಸ್ಲಿಮರದ್ದು 2.25, ಯಾದವೇತರ OBC 2 lakh, ಬ್ರಾಹ್ಮಣ ಕ್ಷತ್ರಿಯ ಓಟುಗಳು ಸುಮಾರು 2 ಲಕ್ಷ ಇವೆ. ಇಷ್ಟು ದಿನ ಇಲ್ಲಿ BJP ಬ್ರಾಹ್ಮಣ ಹಿಂದುಳಿದ ವರ್ಗಗಳ ಮತಗಳನ್ನು ತನ್ನ ಕಡೆಗೆ ಸೆಳ್ಕೊಂಡು ಬಂದಿತ್ತು. ಇನ್ನುಳಿದ ಮತಗಳು BSP ಜೊತೆಗಿದ್ವು. ಸೊ ಈ ಬಾರಿ ಯಾದವ ಮತ್ತು ಮುಸ್ಲಿಂ ಮತಗಳನ್ನು ಸೆಳ್ಕೊಂಡು ಇಲ್ಲಿ ಬಲ ವೃದ್ಧಿಸ್ಕೊಳ್ಬೇಕು ಅಂತ SP Congress ಗಳು ಈ ಸಲ ಯಾದವ ಕ್ಯಾಂಡಿಡೇಟ್ ಹಾಕಿದ್ರು. ಆದರೆ ದಿಢೀರಂತ ಲೆಕ್ಕಾಚಾರವನ್ನು BSP ಉಲ್ಟಾ ಮಾಡಿದೆ. ರಜಪೂತರಿಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ರು. ಆ ಮೂಲಕ BJPಗೆ ಸರಿಯಾಗಿ ಪೆಟ್ಟು ಕೊಡ್ತಾರೆ ಅಂತ ವಿಶ್ಲೇಷಣೆ ಮಾಡಲಾಗಿತ್ತು. ಕಡೇ ಗಳಿಗೆಯಲ್ಲಿ ಯಾದವ ಅಭ್ಯರ್ಥಿಯನ್ನ ಹಾಕಿದ್ದಾರೆ ಈಗ ಅಲ್ಲಿ. ಇದರಿಂದ BJPಗೆ ಹೆಲ್ಪ್ ಆಗುತ್ತೆ, ಮೈತ್ರಿಕೂಟದ ವೋಟ್ ಒಡೆಯುತ್ತೆ ಅನ್ನೋ ವಿಶ್ಲೇಷಣೆ ಈಗ ಜೋರಾಗಿ ನಡೀತಾ ಇದೆ. ಹಾಗಂತ ಇದೊಂದು ಕ್ಷೇತ್ರ ಅಲ್ಲ, ಈ ರೀತಿ ಅನೇಕ ಕ್ಷೇತ್ರಗಳಲ್ಲಿ BSP ಉಲ್ಟಾ ಹೊಡೆದಿದೆ. ಮೊದಲನೇದಾಗಿ ಇವರು INDIA ಕೂಟವನ್ನು ಸೇರ್ಕೊಂಡಿಲ್ಲ, ಅದೇ ದೊಡ್ಡ ಪೆಟ್ಟು ಆ ಕೂಟಕ್ಕೆ. ಅಲ್ಲಿ SP ಮತ್ತು Congress ಅಂತ ದೊಡ್ಡದೇನು ವರ್ಕೌಟ್ ಆಗಲ್ಲ. ಯಾಕಂದರೆ 2017ರ ಅಸೆಂಬ್ಲಿ ಎಲೆಕ್ಷನ್ನಲ್ಲೂ ಒಟ್ಟಿಗೆ ಸ್ಪರ್ಧೆ ಮಾಡಿದ್ರು, ಕ್ಲೀನಾಗಿ ತೊಳ್ಕೊಂಡು ಹೋಗಿದ್ರು. UP Ke ಲಡ್ಕೆ ಅಂತೇಳಿ ಕ್ಯಾಂಪೇನ್ ಮಾಡಿಕೊಂಡು ಅಖಿಲೇಶ್ ಮತ್ತು ರಾಹುಲ್ ಇಡೀ UP ಆದ್ಯಂತ ರೋಡ್ ಶೋ ಮಾಡಿದ್ರು ಕೂಡ BJP 300+ seat ಬಂದಿತ್ತು ಅವಾಗ ಅಸೆಂಬ್ಲಿ ಎಲೆಕ್ಷನಲ್ಲಿ. ಸೊ ಬರೀ Congress SP ಮೈತ್ರಿಕೂಟ ಅಂತ ದೊಡ್ಡ ಇಂಪ್ಯಾಕ್ಟ್ ಈ ಹಿಂದೆ ಮಾಡಿಲ್ಲ. ಬಟ್ BSPನೂ ಸೇರ್ಕೊಂಡಿದ್ದಿದ್ರೆ ಸೀನೇ ಬೇರೆ ಆಗ್ತಾ ಇತ್ತು. ಯಾಕಂದರೆ SP BSP ಸೇರ್ಕೊಂಡಾಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಸೀಟನ್ನು ಗಣನೀಯವಾಗಿ ಕಮ್ಮಿ ಮಾಡಿದ್ರು. BSP ಪಾರ್ಲಿಮೆಂಟ್ನಲ್ಲಿ 10+ ಸೀಟ್ಸ್ ಪಡೆಯೋಕೆ ಕಾರಣ ಆಗಿತ್ತು ಇದು. ಆದರೆ ಈ ಸಲ Mayawati ಕೈ ಕೊಟ್ಟಿದ್ದಾರೆ, ಅವರೊಟ್ಟಿಗೆ ಸೇರ್ಕೊಂಡಿಲ್ಲ. ಬದಲಿಗೆ ಕ್ಯಾಂಡಿಡೇಟ್ಗಳನ್ನು ಕೂಟಕ್ಕೆ ಗೂಟ ಹೊಡೆಯೋ ರೀತಿನೇ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ ಕ್ಯಾಂಡಿಡೇಟ್ಗಳನ್ನು. ಬಿಜ್ನೋರ್ ಕ್ಷೇತ್ರ ನೋಡಿ, ಅಲ್ಲಿನ ಪ್ರಭಾವಿ ರಾಜಕಾರಣಿ BSPಯ ಹಾಲಿ ಸಂಸದ ಮಲೂಕ್ ನಗರ್ ಅನ್ನೋರಿಗೆ ಟಿಕೆಟ್ ಕೊಟ್ಟಿಲ್ಲ. ಇವರು ಅಲ್ಲಿನ ಗುರ್ಜರ ಓಟುಗಳನ್ನ ಸೆಳೆಯೋ ದೊಡ್ಡ ಮುಖ ಆಗಿದ್ರು, ಶ್ರೀಮಂತ ಉದ್ಯಮಿ ಕೂಡ. ಆದರೆ ಈ ಬಾರಿಯಲ್ಲಿ BSP ಅಷ್ಟೇನು ಪ್ರಭಾವಿ ಅಲ್ಲದ ಚೌಧರಿ ವಿಜೇಂದ್ರ ಸಿಂಗ್ ಅನ್ನೋರಿಗೆ ಟಿಕೆಟ್ ಕೊಟ್ಟಿದೆ. ಅಷ್ಟೇ ಅಲ್ಲ, ಈ ಮಲೂಕ್ ನಗರ್ ಅನ್ನೋರು ಈಗ NDA ಮಿತ್ರ RLDಗೆ ಸೇರ್ಕೊಂಡಿದ್ದಾರೆ. ಸೊ ಇದೆಲ್ಲ ಬೆಳವಣಿಗೆ ಈಗ ರಾಜಕೀಯ ಪಡಸಾಲೆಯಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಇನ್ನು ಬಸ್ತಿ ಕ್ಷೇತ್ರ, ಅಲ್ಲೂ ಕೂಡ ಈ ಮುಂಚೆ BJP ಬಂಡಾಯ ಅಭ್ಯರ್ಥಿಗೆ BSP ticket ಕೊಟ್ಟಿತ್ತು. ಇದು BJPಗೆ ಡ್ಯಾಮೇಜ್ ಮಾಡಬಹುದು ಅಂತ ಹೇಳಲಾಗ್ತಿತ್ತು. ಆದರೆ ಈಗ ಅಲ್ಲಿ ಲವ್ ಕುಶ್ ಪಟೇಲ್ ಅನ್ನೋರಿಗೆ ಇದ್ದಕ್ಕಿದ್ದಂತೆ ಟಿಕೆಟ್ ಚೇಂಜ್ ಮಾಡಿ ಅವ್ರಿಗೆ ಕೊಟ್ಟಿದೆ. ಇದು BJP ಗೆ ಸುಲಭ ಜಯಕ್ಕೆ ಕಾರಣ ಆಗಬಹುದು ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, Uttar Pradesh ದಲ್ಲಿ ಯಾದವ, ದಲಿತ ಮತ್ತು ಮುಸ್ಲಿಂ ಮತಗಳು ಹೆಚ್ಚಿರೋ ಸಾಕಷ್ಟು ಕಡೆಗಳಲ್ಲಿ BSP BJP ಗೆ ಅನುಕೂಲ ಆಗೋ ರೀತಿ, ಮೈತ್ರಿಕೂಟಕ್ಕೆ ಪೆಟ್ಟು ಕೊಡೋ ರೀತಿ ಕ್ಯಾಂಡಿಡೇಟ್ಗಳನ್ನ ಚೇಂಜ್ ಮಾಡಿದೆ ಅನ್ನೋ ವಿಚಾರ ಹೊರಬರ್ತಾ ಇದೆ. ಮೇನ್ ಪುರಿಯನ್ನೇ ತಗೊಂಡ್ರೆ ಇಲ್ಲಿ ಅಖಿಲೇಶ್ ಪತ್ನಿ ಡಿಂಪಲ್ ಯಾದವ್ ಸ್ಪರ್ಧೆ ಮಾಡ್ತಿದ್ದಾರೆ. ಅಲ್ಲಿ ಈ ಮುಂಚೆ BSP ಶಾಕ್ಯ ಸಮುದಾಯದ ಗುಲ್ಶನ್ ದೇವ್ ಅವ್ರನ್ನ ಫೀಲ್ಡ್ ಮಾಡಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಅಲ್ಲಿಗೆ ಯಾದವ ಸಮುದಾಯದ ಶಿವ್ ಯಾದವ್ ಅನ್ನೋರಿಗೆ ಟಿಕೆಟ್ ಕೊಟ್ಟಿದೆ. ಇದು ಯಾದವ ಮತಗಳನ್ನ ಒಡೆಯೋಕೆ ಕಾರಣವಾಗಬಹುದು ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹಾಗೆ ಅಜಂಗಢ್ನಲ್ಲಿ ಭೀಮ್ ರಾಜ್ಭರ್ ಅನ್ನೋರನ್ನ ಕಣಕ್ಕಿಳಿಸಿತ್ತು. ಆರಂಭದಲ್ಲಿ ಅದು BJP ಗೆ ಡ್ಯಾಮೇಜ್ ಮಾಡುತ್ತೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಅಲ್ಲಿ ಮುಸ್ಲಿಂ ಅಭ್ಯರ್ಥಿಯನ್ನ ಸಡನ್ ಆಗಿ ಚೇಂಜ್ ಮಾಡಿದ್ದಾರೆ. ಇದು Akhilesh Yadav ಕಸಿನ್ಗೆ, ಅಂದ್ರೆ ಧರ್ಮೇಂದ್ರ ಯಾದವ್ಗೆ ಪೆಟ್ಟು ಕೊಡಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಹಾಗೆ ಫಿರೋಜಾಬಾದ್ ತಗೊಂಡ್ರೆ ಅಲ್ಲೂ ಅಖಿಲೇಶ್ ಸಂಬಂಧಿ ಅಕ್ಷಯ್ ಯಾದವ್ ಕಂಟೆಸ್ಟ್ ಮಾಡಿದ್ದಾರೆ. ಮುಸ್ಲಿಂ ಮತ್ತು ಯಾದವ ಮತಗಳು ಬಿದ್ದರೆ ಗೆಲ್ಬಹುದು ಅನ್ನೋ ಲೆಕ್ಕಾಚಾರ ಇಟ್ಕೊಂಡಿದ್ರು. ಆದ್ರೆ BSP ಅಲ್ಲಿಗೆ ಚೌಧರಿ ಬಶೀರ್ ಅನ್ನೋ ಮುಸ್ಲಿಂ ಕ್ಯಾಂಡಿಡೇಟ್ ಹಾಕ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬದೌನ್ನಲ್ಲಿ ಆದಿತ್ಯ ಯಾದವ್ ವಿರುದ್ಧ ಮುಸ್ಲಿಂ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಅಂಬೇಡ್ಕರ್ ನಗರದಲ್ಲೂ BSP Muslim candidate ಹಾಕಿದೆ. ಮೊರಾದಾಬಾದ್, ರಾಂಪುರ್, ಅಮ್ರೋಹಾ, ನಗೀನಾ, ಸಹರಾನ್ಪುರ್ ಹೀಗೆ ಅನೇಕ ಕಡೆಗಳಲ್ಲಿ BSP INDIA ಕೂಟದ ವಿರುದ್ಧ ಮುಸ್ಲಿಂ ಮತ್ತು ಯಾದವ ಅಭ್ಯರ್ಥಿಗಳನ್ನು ಹಾಕಿ ಕೂಟದ ವಿರುದ್ಧ ದಾಳ ಉರುಳಿಸಿದ್ದಾರೆ. ಅಲ್ಲೆಲ್ಲ SP ಮತ್ತು INDIA ಕೂಟದ ಓಟುಗಳನ್ನು ಒಡೆಯೋ ರೀತಿ ಸಡನ್ ಸಡನ್ ಆಗಿ ಅಭ್ಯರ್ಥಿಗಳನ್ನ ಚೇಂಜ್ ಮಾಡಿದ್ದಾರೆ Mayawati. ಇನ್ನು ಇಂಟ್ರೆಸ್ಟಿಂಗ್ ಏನ್ ಗೊತ್ತಾ, Rahul Gandhi ಅಮೇಠಿಯಿಂದ ರಾಯಬರೇಲಿಗೆ ವಲಸೆ ಬಂದರು. ಅಮೇಠಿ ಸೇಫ್ ಅಲ್ಲ ಅಂತ, ರಾಯಬರೇಲಿ ಅಮ್ಮನ ಕ್ಷೇತ್ರ ಅಂತ. ಅಲ್ಲಿ ಯಾದವ ಮತಗಳು ತುಂಬಾ ಇಂಪಾರ್ಟೆಂಟ್ ಇದೆ, SP ಯೊಂದಿಗೆ ಮೈತ್ರಿ ಇರೋದ್ರಿಂದ ಬೀಳುತ್ತೆ ಅಂತ ಅನ್ಕೊಂಡಿದ್ರು. ಅಲ್ಲಿ ಇದ್ದಕ್ಕಿದ್ದಂತೆ ಯಾದವ ಕ್ಯಾಂಡಿಡೇಟ್ ಹಾಕ್ಬಿಟ್ಟಿದ್ದಾರೆ BSP ಅವರು. ನಿಮಗೆ ಈ ಮುಂಚೆ ಹೇಳಿದ್ವಿ, ಅಲ್ಲಿ ರಾಹುಲ್ ನಂಬಿರೋದೇ SPಯ ಕೋರ್ ವೋಟ್ ಆಗಿರೋ ಮುಸ್ಲಿಂ ಯಾದವ ಮತಗಳನ್ನ ಅಂತ. ಅಲ್ಲಿಗೂ ಈಗ ಆನೆ ನುಗ್ಗಿ ಆರ್ಭಟಿಸ್ತಾ ಇದೆ. ಆ ಕಡೆ ಗಾಂಧಿ ಕುಟುಂಬದಿಂದ ಬಹುತೇಕ ಕೈತಪ್ಪು ಹೋಗಿರೋ ಅಮೇಠಿಯಲ್ಲಿ Congress ನ ಶರ್ಮಾ ವಿರುದ್ಧ ರವಿ ಪ್ರಕಾಶ್ ಮೌರ್ಯ ಅನ್ನೋರನ್ನ ಕಣಕ್ಕಿಳಿಸಿ BSP ಅಲ್ಲೂ ವೋಟ್ ಹೊಡೆಯೋ ತರ ನೋಡ್ಕೊಳ್ತಾ ಇದೆ. ಅಲ್ಲದೆ BJP ವೀಕ್ ಇರೋ ರೋಹಿಲ್ಖಂಡ್ ಭಾಗದಲ್ಲಿ Mayawati ಹೆಚ್ಚಿನ ಮುಸ್ಲಿಂ ಅಭ್ಯರ್ಥಿಗಳನ್ನ ಹಾಕಿದ್ದಾರೆ. ಅಲ್ಲಿ 20% ರಿಂದ 40% ತನಕ ಮುಸ್ಲಿಂ ವೋಟ್ ಇದೆ. ಗಮನಿಸಬೇಕಾದ ಅಂಶ ಅಂದ್ರೆ ಈ ಬಾರಿ ಕೂಟಕ್ಕೆ ಆಶಾಭಾವನೆ ಮೂಡಿಸಿದ್ದಂತಹ ರೀಜನ್ ಪೈಕಿ ಇದು ಇಂಪಾರ್ಟೆಂಟ್ UPಯಲ್ಲಿ. ಬಟ್ Mayawati ಅಲ್ಲೂ ಕೂಡ ಕೂಟಕ್ಕೆ ಶಾಕ್ ಕೊಡೋ ರೀತಿಯಲ್ಲಿ ಕ್ಯಾಂಡಿಡೇಟ್ಗಳನ್ನು ಹಾಕಿದ್ದಾರೆ. ಹಾಗಿದ್ರೆ ಇದೆಲ್ಲ ವರ್ಕ್ ಆಗುತ್ತಾ? ಇದು ಗೊತ್ತಾಗಬೇಕು ಅಂದ್ರೆ ನಾವು BSPಯ ಪವರ್ ಬಗ್ಗೆ ಒಂಚೂರು ಹೇಳಬೇಕು. BSP ಇವತ್ತು ರಾಷ್ಟ್ರ ರಾಜಕಾರಣದಲ್ಲಿ ಸೀನ್ನಲ್ಲಿ ಇಲ್ಲದೇ ಇರ್ಬೋದು. ಒಂದು ಕಾಲದಲ್ಲಿ ಎಮರ್ಜಿಂಗ್ ಪೊಲಿಟಿಕಲ್ ಪಾರ್ಟಿ ಆಗಿತ್ತು ಇದು. ಥರ್ಡ್ ಬಿಗ್ಗೆಸ್ಟ್ ಪೊಲಿಟಿಕಲ್ ಪಾರ್ಟಿ ಆಗಿತ್ತು ಭಾರತದಲ್ಲಿ ಒಂದು ಟೈಮ್ನಲ್ಲಿ BJP Congress ಬಿಟ್ಟರೆ. ಇವತ್ತಿಗೂ ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಹೊಂದಿದೆ. BJP Congress ಬಿಟ್ಟರೆ ಅತಿ ಹೆಚ್ಚಿನ ರಾಜ್ಯಗಳಲ್ಲಿ ನೆಲೆ ಹೊಂದಿರೋ ಪಕ್ಷ BSP.
Uttar Pradesh ದಂಥ ರಾಜ್ಯಗಳಲ್ಲಿ 4 ಸಲ CM ಸ್ಥಾನ ಪಡ್ಕೊಂಡು ಒಂದು ಸಲ ಪೂರ್ಣ ಬಹುಮತ ಪಡೆಯೋದು ಸುಲಭದ ಮಾತಲ್ಲ. ಅದನ್ನು ದಕ್ಕಿಸ್ಕೊಂಡು ಬೆಳೆದಿತ್ತು ರಾಷ್ಟ್ರೀಯ ಪಕ್ಷವಾಗಿ. ಆದರೆ ಇತ್ತೀಚೆಗೆ ಅವರ ಗ್ರಾಫ್ ಡೌನ್ ಆಗ್ತಾ ಬಂದಿದೆ. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಸಿಕ್ಕಿತ್ತು. SP BSP ಮೈತ್ರಿಯಿಂದಾಗಿ ವೋಟ್ ಟ್ರಾನ್ಸ್ಫರ್ BSPಗೆ ಆಗಿತ್ತು SPದು. ಹಾಗಾಗಿ 10 ಸೀಟ್ ಗೆದ್ಕೊಂಡ್ಬಿಟ್ಟಿದ್ರು. UP ಅಂತ ದೊಡ್ಡ ಸ್ಟೇಟ್ನಲ್ಲಿ 19.43% ವೋಟ್ ಶೇರ್ ಪಡ್ಕೊಂಡಿದ್ರು. ಅಂದರೆ BSPಗೆ ದೊಡ್ಡ ಮಟ್ಟದ ಕೋರ್ ವೋಟರ್ಸ್ ಇದ್ದಾರೆ. ಅವರು ಫಲಿತಾಂಶದ ಮೇಲೆ ಪರಿಣಾಮ ಬೀರೋ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಇಂಥ ಪಕ್ಷ ಈಗ SP ವಿರುದ್ಧ ಅದೇ ಸಮುದಾಯದ ಅಸ್ತ್ರವನ್ನು ಬಿಟ್ಟಿರೋದು ಕೂಟಕ್ಕೆ ದೊಡ್ಡ ಆತಂಕವನ್ನು ತಂದುಕೊಟ್ಟಿದೆ. ಯಾಕಂದರೆ BSP ಕೂಡ ಮುಸ್ಲಿಂ ಮತ್ತು ದಲಿತ ಮತಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರೋ ಪಕ್ಷ. SP ಮತ್ತು Congress ಗಳ ವೋಟ್ ಬ್ಯಾಂಕ್ ಏನು ಅನ್ನೋದು ನಿಮಗೆ ಗೊತ್ತು. BJP ಜಾತಿ ಬೇಲಿಗಳನ್ನೆಲ್ಲ ಒಡೆದು ಹಿಂದುತ್ವದ ಅಡಿಯಲ್ಲಿ ಒಂದು ಹಿಂದೂ ಅಂಬ್ರೆಲಾ ಅಂಡ್ರಲ್ಲಿ ಎಲ್ಲ ಸಮುದಾಯಗಳನ್ನು ತಂದು ಹಿಂದೂ ವೋಟ್ ಬ್ಯಾಂಕ್ ಮಾಡೋಕೆ ಪ್ರಯತ್ನ ಪಟ್ಟರೆ, ಇವರು ಜಾತಿಯ ಅಸ್ತ್ರವನ್ನೇ ಸ್ಟ್ರಾಂಗ್ ಆಗಿಬಿಟ್ಟು ಮುಸ್ಲಿಂ, ದಲಿತ ಮತ್ತು ಯಾದವ ಮತಗಳ ಮೇಲೆ ಫೋಕಸ್ ಮಾಡ್ತಿದ್ದಾರೆ. INDIAನವರು UPಯಲ್ಲಿ 20% ಇರೋ ದಲಿತ ಮತಗಳನ್ನು, 20% ಇರೋ ಮುಸ್ಲಿಂ ಮತಗಳನ್ನು, 10% ಇರೋ ಯಾದವ ಮತಗಳನ್ನು ಸೇರಿಸ್ಕೊಂಡ್ರೆ ಗೇನ್ ಆಗ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಜೊತೆಗೆ ಜಾತಿ ಲೆಕ್ಕಾಚಾರದಲ್ಲಿ ಅವರು ಟಿಕೆಟನ್ನು ಹಂಚಿದ್ರು. 32 ಸೀಟ್ OBCಗೆ, ಅದರಲ್ಲಿ 5 ಮಾತ್ರ ಯಾದವರಿಗೆ, ಅದು ಕೂಡ ಅವರ ಕುಟುಂಬಸ್ಥರಿಗೆ ಹಂಚಿಕೊಂಡಿದ್ರು. ಹಾಗೆ 19 ಕ್ಷೇತ್ರಗಳಲ್ಲಿ ದಲಿತರಿಗೆ, 18 ಸೀಟಲ್ಲಿ ಜನರಲ್ ಕೆಟಗರಿಯವರಿಗೆ ಟಿಕೆಟ್ ಕೊಟ್ಟಿದ್ರು Congress SP ಮೈತ್ರಿಕೂಟದವರು. Congress SP ಇಬ್ಬರು ಸೇರಿ 6 ಕ್ಷೇತ್ರಗಳಲ್ಲಿ ಮುಸ್ಲಿಮರನ್ನ ಕಣಕ್ಕಿಳಿಸಿದ್ರು. ಆದರೆ ಈಗ ತಮ್ಮ ಪ್ರಭಾವ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ BSP ಕೂಟದ ವಿರುದ್ಧ ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳನ್ನು ಹಾಕಿದೆ. ಜೊತೆಗೆ ಕೆಲವೊಂದು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಚೇಂಜ್ ಮಾಡಿರೋದು BJPಗೆ ಲಾಭ ಆಗಬಹುದು ಅಂತ ಹೇಳಲಾಗ್ತಾ ಇದೆ. 20ಕ್ಕೂ ಅಧಿಕ ಮುಸ್ಲಿಂ ಕ್ಯಾಂಡಿಡೇಟ್ಗಳನ್ನು ಕಣಕ್ಕಿಳಿಸಿದೆ BSP. BJPಗೆ ಲಾಭ ಆಗುತ್ತಾ? ಹಿಂದಿನ ಚುನಾವಣೆಗಳನ್ನು ಗಮನಿಸಿದ್ರೆ BSPಯ ವೋಟ್ಗಳು BJPಗೆ ಹೆಚ್ಚಾಗಿ ಶಿಫ್ಟ್ ಆಗ್ತಾ ಹೋಗಿರೋದು ಕಾಣುತ್ತೆ. ಯಾಕಂದ್ರೆ 2009ರಲ್ಲಿ BSPಗೆ 24% ದಲಿತ ಮತಗಳು ಬಿದ್ದಿದ್ವು. 2014ರಲ್ಲಿ ಅದು 14%ಗೆ ಬಿದ್ದಿತ್ತು, BJPಗೆ ಜಾಸ್ತಿ ಆಗಿತ್ತು. 2019ರಲ್ಲಿ ಅದು 10%ಗೆ ಇಳಿದಿತ್ತು. ಇದೇ ಅವಧಿಯಲ್ಲಿ BJPದು ಗೇನ್ ಆಗ್ತಾ ಹೋಗಿತ್ತು ದಲಿತ ಮತಗಳು. 2014ರಿಂದ 2019ಕ್ಕೆ 24%ನಿಂದ 33%ಗೆ ದಲಿತ ಮತಗಳು BJPಗೆ ಜಾಸ್ತಿ ಆಗಿತ್ತು. ಇನ್ನು ಗಮನಿಸಬೇಕಾಗಿರೋ ಸಂಗತಿ ಅಂದರೆ, ಈ ದಲಿತ ಸಮುದಾಯದಲ್ಲಿ ಅರ್ಧಕ್ಕಿಂತ ಹೆಚ್ಚಿನವರು ಜಾಟವ್ ಸಮುದಾಯ ಇದ್ದಾರೆ. BSPಯ ಕೋರ್ ವೋಟರ್ಸ್ ಆಗಿದ್ರು ಜಾಟವ್ಸ್. ಸೊ ಇವರ ಮತಗಳ ಮೇಲೂ ಕೂಡ BJP ಫೋಕಸ್ ಮಾಡಿದೆ. ಕಳೆದ ಚುನಾವಣೆಯಲ್ಲಿ BJP ಈ ಜಾಟವ್ ಮತಗಳಲ್ಲೂ ಕೂಡ, ದಲಿತರ ಜಟವ್ ಪಂಗಡ ಅದರಲ್ಲೂ ಕೂಡ ಗೇನ್ ಮಾಡಿದೆ BJP. 2019ರಲ್ಲಿ ಜಟವ್ ದಲಿತರ ಪ್ರಾಬಲ್ಯದ 17 ಕ್ಷೇತ್ರಗಳಲ್ಲಿ 15 ಕ್ಷೇತ್ರಗಳನ್ನು BJP ಗೆದ್ದಿತ್ತು. ಹಾಗಂತ ಜಟೌಸ್ ಮಾತ್ರ ಅಲ್ಲ, BJP ಜಟವೇತರ ದಲಿತರ ಮತಗಳನ್ನು ಕೂಡ ದೊಡ್ಡ ಮಟ್ಟದಲ್ಲಿ BSPಯಿಂದ ಸೆಳೀತಾ ಇದೆ. ಇಲ್ಲಿ ನಿಮ್ಮ ಗಮನಕ್ಕೆ ಸ್ನೇಹಿತರೆ ಒಂದು ಕ್ಲಾರಿಫಿಕೇಶನ್, ಜಾಟ್ಸ್ ಅಂತ ಹೇಳ್ತಾರಲ್ಲ, ಉತ್ತರ ಭಾರತದಲ್ಲಿ ಜಾಟ್ರಿದ್ದಾರೆ ಅಂತ, ಆ ಜಾಟ್ರ ಬಗ್ಗೆ ಹೇಳ್ತಿಲ್ಲ, ಜಾಟೌಸ್ ಅಂತ, ಜಾಟವರು ಅಂತ Uttar Pradesh ದ ದಲಿತರಲ್ಲಿ ದೊಡ್ಡ ಪ್ರಮಾಣದ ಸಮುದಾಯ ಇದು. ಸೊ ಈ ಜಟಾವ್ಸ್ ಕೂಡ ದೊಡ್ಡ ಪ್ರಮಾಣದಲ್ಲಿ BJP shift ಆಗಿದ್ರು ಕಳೆದ ಚುನಾವಣೆಯಲ್ಲಿ. ಜಾಟವೇತರ ದಲಿತರು ಕೂಡ ಶಿಫ್ಟ್ ಆಗಿದ್ರು. 2022ರ ಒಂದೇ ಚುನಾವಣೆಯಲ್ಲಿ 55% ಜಾಟವೇತರ ದಲಿತರು BJP ಕಡೆಗೆ ಶಿಫ್ಟ್ ಆಗಿದ್ರು. ಮೋದಿ Mayawati ರಹಸ್ಯ ಒಪ್ಪಂದ, ರಾಜಕೀಯ ವಲಯದಲ್ಲಿ ಇಂಥ ಒಂದು ಚರ್ಚೆ ನಡೀತಾ ಇದೆ. ಹಾಗೆ ನೋಡಿದ್ರೆ ಮುಂಚೆ ಕೂಡ ಅಖಿಲೇಶ್ BSP BJP ಯ ಬಿ ಟೀಮ್ ಅಂತ ಟೀಕೆ ಮಾಡಿದ್ರು. 2019ರ ಚುನಾವಣೆಯಲ್ಲಿ BJP ಗೆ ಹೆಚ್ಚಿನ ಪರಿಶಿಷ್ಟ ಮತಗಳು ಹೋದಾಗ ಇದಕ್ಕೆಲ್ಲ ಒಳ ಒಪ್ಪಂದ ಕಾರಣ ನಮ್ಮಿಂದ ವೋಟ್ ಪಡ್ಕೊಂಡು 10 ಸೀಟ್ ಗೆದ್ರು, ಆದರೆ ಅವ್ರ ವೋಟ್ ನಮಗೆ ಟ್ರಾನ್ಸ್ಫರ್ ಮಾಡಲಿಲ್ಲ, ಅಲಯನ್ಸ್ನಲ್ಲಿ BJP ಕಡೆ ಟ್ರಾನ್ಸ್ಫರ್ ಮಾಡಿದ್ರು, ಇದೆಲ್ಲ ನಂಬಿಕೆ ದ್ರೋಹ, ಅವರು BJP ಗೆ ಹೆಲ್ಪ್ ಮಾಡಿದ್ರು ಅಂತ ಅಖಿಲೇಶ್ ಆರೋಪ ಮಾಡಿದ್ರು. ಮೈತ್ರಿ ಮುರ್ಕೊಂಡಿದ್ರು. ಆಮೇಲೆ ಈಗ BSPಯಿಂದ ಅಭ್ಯರ್ಥಿಗಳ ಚೇಂಜಸ್ ಆಗಿರೋದು, BJP ವಿರುದ್ಧ ದುರ್ಬಲರನ್ನು ಹಾಕಿ ಕೂಟದ ವಿರುದ್ಧ ಅದದೇ ಸಮುದಾಯದ ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳನ್ನು ಹಾಕಿರೋದು ಈ ಆರೋಪ ಮಾಡೋರಿಗೆ ಇನ್ನಷ್ಟು ಈಗ ಅನುಕೂಲಕರ ವಾತಾವರಣ ಸೃಷ್ಟಿ ಮಾಡಿದೆ. BJP ಬಿ ಟೀಮ್ ಅಂತ ಇನ್ನು ಮುಂದೆ ಇನ್ನೂ ಜೋರಾಗಿ ಈ ರೀತಿ ಆರೋಪಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, Mayawati ಯವರ ಮೇಲೆ ಇನ್ನೂ ಒಂದು ಆರೋಪ ಇದೆ. BSP ಈ ಬಾರಿ INDIA ಕೂಟ ಸೇರದೇ ಇರೋದೇ ಈ ರೀತಿ BJP ಗೆ ಹೆಲ್ಪ್ ಮಾಡೋಕೆ ಕಾರಣ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ನಮ್ಮನ್ನು ಲೆಕ್ಕಕ್ಕೆ ತಗೊಂಡಿಲ್ಲ, ನಮಗೆ ಯಾರು ಮರ್ಯಾದೆ ಕೊಟ್ಟು ಕರೆದಿಲ್ಲ, ನಮ್ಗೆ ಯಾರು ಕೂಡ ಮಹತ್ವ ಕೊಟ್ಟು ಬನ್ನಿ ನಿಮಗೆ ನೀವು ಇಂಪಾರ್ಟೆಂಟ್ ಪ್ಲೇಯರ್ ಈ INDIA ಕೂಟದಲ್ಲಿ ಯಾರು ಕೂಡ ಕರೆದಿಲ್ಲ, ನೆಗ್ಲೆಕ್ಟ್ ಮಾಡಿದ್ರು ಅನ್ನೋ ಸಿಟ್ಟು ಆಕ್ರೋಶ Mayawati ಗಿದೆ ಅಂತ ಕೂಡ ವಿಶ್ಲೇಷಣೆ ಮಾಡಲಾಗ್ತಿದೆ. ಹಾಗಾಗಿ ಓಪನ್ ಆಗಿ BJP ಜೊತೆಗೆ ಹೋಗೋಕ್ಕಿಂತ ಈ ರೀತಿ ಒಳ ಏಟನ್ನು ಕೊಟ್ಟರೆ ನಮಗೂ ಲಾಭ ಇಲ್ಲ, ಮೈತ್ರಿಕೂಟಕ್ಕೂ ಲಾಭ ಇಲ್ಲ, ನಮ್ಮನ್ನು ಬಿಟ್ಟು ಮೈತ್ರಿಕೂಟ ಮಾತ್ರ ಉದ್ಧಾರ ಆಗುತ್ತೆ ತಪ್ಪುತ್ತೆ Congress ಮತ್ತು SP ಅನ್ನೋ ಕಾರಣಕ್ಕೂ ಈ ರೀತಿ ಮಾಡಿರಬಹುದು ಅಂತೆಲ್ಲ ವಿಶ್ಲೇಷಣೆ ಮಾಡಲಾಗ್ತಿದೆ. ಇಲ್ಲಿ ಆಕಾಶ್ ಆನಂದ್ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಕಳೆದ ವರ್ಷ ತಮ್ಮ ಉತ್ತರಾಧಿಕಾರಿ ಅಂತ Mayawati ಆಕಾಶ್ ಆನಂದ್ರನ್ನ ಡಿಕ್ಲೇರ್ ಮಾಡಿದ್ರು. ಆದರೆ ಈ ಸಲ ಅವ್ರನ್ನ ಪಕ್ಷದ ಉನ್ನತ ಹುದ್ದೆಯಿಂದ ತೆಗೆದು ಹಾಕಿದ್ದಾರೆ. ಜೊತೆಗೆ ಓಪನ್ ಆಗಿ ಅವ್ರನ್ನ ಇಮ್ಮೆಚೂರ್, ಅಪ್ರಬುದ್ಧ ಅಂತ ಕರೆದು ಬಿಟ್ಟಿದ್ದಾರೆ, ತಮ್ಮ ಸಹೋದರನ ಮಗನನ್ನೇ. ಇಂಟ್ರೆಸ್ಟಿಂಗ್ ಅಂದ್ರೆ ಇತ್ತೀಚೆಗೆ ಅವರು ಮಾಡ್ತಿರೋ ಎಲ್ಲ ರ್ಯಾಲಿಗಳಿಗೆ ಆಕಾಶ್ ಆನಂದ್ ಹೋದಲೆಲ್ಲ ಜನ ಸೇರೋಕ್ ಶುರು ಮಾಡಿದ್ರು. ದೊಡ್ಡ ಪ್ರಮಾಣದಲ್ಲಿ BSP ರೀ ಎನರ್ಜೈಸ್ ಆಗ್ತಾ ಇತ್ತು. ಅಂತ ಟೈಮ್ನಲ್ಲಿ ಎಲೆಕ್ಷನ್ ಮಧ್ಯದಲ್ಲಿ ಇವರೇ ನನ್ನ ಉತ್ತರಾಧಿಕಾರಿ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದ ವ್ಯಕ್ತಿಯನ್ನ ಅಪ್ರಬುದ್ಧ ಅಂತ ಹೇಳಿ ಇದ್ದಕ್ಕಿದ್ದಂತೆ ಚುನಾವಣೆ ಮುಗಿದ ಮೇಲೆ ಯಾರು ಹೇಳ್ಬೋದಾಗಿತ್ತು, ಇಲ್ಲರ ಏನು ಹೇಳಿದೇನೆ ಈ ಸುಮ್ಮನಿರಪ್ಪ ಸ್ವಲ್ಪ ಹೊತ್ತು ಅಂತ ಅವ್ರಿಗೆ ಹೇಳ್ಬೋದಾಗಿತ್ತು. ಆಕಾಶ್ ಆನಂದ್ಗೆ ಬಹಿರಂಗ ಸ್ಟೇಟ್ಮೆಂಟ್ ಕೊಟ್ಟು ಅಪ್ರಬುದ್ಧ ಅವನು ಬೇಡ ಅವನಿಗೆ ಈಗ ಸದ್ಯಕ್ಕೆ ಅಂತ ಹೇಳಿ ಕದನ ಕಣದಿಂದ ತನ್ನ ಕಮಾಂಡರ್ನ ಹೊರಗೆ ತೆಗೆದುಬಿಟ್ಟಿದ್ದಾರೆ Mayawati. ಹೀಗಾಗಿ Mayawati ಯ ಗೇಮ್ ಏನಿದು ಅಂತ ಎಲ್ಲರೂ ಕೂಡ ತಲೆಕೆಡಿಸ್ಕೊಂಡಿದ್ದಾರೆ. ಹೆಚ್ಚಿನವರು ಇವರು BJP help ಮಾಡೋಕೆ ಮಾಡ್ತಿದ್ದಾರೆ ಅಂತ ವಿಶ್ಲೇಷಣೆ ಮಾಡ್ತಿದ್ದಾರೆ. ಪಾಲಿಟಿಕ್ಸ್ನಲ್ಲಿ ಏನು ಬೇಕಾದರೂ ಆಗ್ಬೋದು. BJP ಮತ್ತು Mayawati ಸಮ್ಮಿಶ್ರ ಸರ್ಕಾರವನ್ನು ಈ ಹಿಂದೆ ಮಾಡಿದ್ರು. BJP ಸಪೋರ್ಟ್ನಲ್ಲಿ ಅವರು ಪದೇ ಪದೇ CM ಕೂಡ ಆಗಿದ್ರು ಈ ಹಿಂದೆ Mayawati. ಅದೆಲ್ಲ ಮರೆಯೋ ಹಾಗಿಲ್ಲ. ಹೀಗಾಗಿ ಒಂದು ವೇಳೆ ಈ ರೀತಿ ವಿಶ್ಲೇಷಣೆ ಮಾಡ್ತಿರೋ ಥರ ಒಳ ಒಪ್ಪಂದ ಏನಾದರೂ ಆಗಿಬಿಟ್ಟಿದ್ದರೆ INDIA ಕೂಟಕ್ಕೆ Uttar Pradesh ದ ಚುನಾವಣೆಯಲ್ಲಿ ದೊಡ್ಡ ಪೆಟ್ಟು ಬೀಳೋದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಯಾಕಂದ್ರೆ ಆಲ್ರೆಡಿ ಹೇಳಿದ ಹಾಗೆ Congress SPಯ ಮೈತ್ರಿಕೂಟಕ್ಕಿಂತ BSPನೂ ಒಂದು ವೇಳೆ ಇದ್ದಿದ್ರೆ ಸೀನೆ ಬೇರೆ ಆಗಿರ್ತಾ ಇತ್ತು ಅಂತ. BSP strong player, Congress ಇಗೆ ಅಂತ ದೊಡ್ಡ ಬಲ UPನಲ್ಲಿ ಇಲ್ಲ.
2017ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ರಾಹುಲ್ ಮತ್ತು ಅಖಿಲೇಶ್ ಒಟ್ಟಾಗಿ ಹೋದಾಗ SP 177 seat ಕಳ್ಕೊಂಡು ಬರೀ 47 ಸೀಟಿಗೆ ಕುಸಿದು ಹೋಗಿತ್ತು. BJP 265 seat ಏರಿಸ್ಕೊಂಡು 312 ಸೀಟ್ ಗಳಿಸಿತ್ತು UP ಅಸೆಂಬ್ಲಿಯಲ್ಲಿ. ಆದರೆ 2019ರಲ್ಲಿ SP BSP ಜೊತೆಯಾಗಿ ಫೈಟ್ ಮಾಡಿದಾಗ ಪಾರ್ಲಿಮೆಂಟ್ನಲ್ಲಿ 71 ಸೀಟ್ UPಯಲ್ಲಿದ್ದಿದ್ದು BJP 62ಕ್ಕೆ ಕುಸಿದಿತ್ತು. 9 ಸೀಟ್ ಕಳ್ಕೊಂಡಿತ್ತು BJP SP BSP ಅಲಯನ್ಸಿಂದಾಗಿ. ಹೀಗಾಗಿ Uttar Pradesh ದಲ್ಲಿ ಎದುರಾಳಿಗಳ ಪಾಲಿಗೆ, BJP ಎದುರಾಳಿಗಳ ಪಾಲಿಗೆ Congress ಗಿಂತ BSP valuable. ಆದರೆ ಆ ಬಲವೇ ಈ ಸಲ ಸಿಕ್ಕಿಲ್ಲ, ಅವರು ಉಲ್ಟಾ ಹೊಡಿತಾ ಇದ್ದಾರೆ. ಹೀಗಾಗಿ Uttar Pradesh ಈಗ ಬಹಳ ಬಹಳ ಕುತೂಹಲ ಕೆರಳಿಸ್ತಾ ಇದೆ, ಏನಾಗಬಹುದು ಅಲ್ಲಿ ಅಂತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.